ಎಲ್ಲ ರೀತಿ ರವೆ ಉಂಡೆ ನೋಡಿರ್ತೀರಾ, ಸಕ್ಕರೆ ಹಾಕ್ದೇ ಮಾಡಿರೋ ಅಂಥ ರವೆ ಉಂಡೆ ಈ ರೀತಿ ನೀವು ಯಾವತ್ತೂ ಕೂಡ ಟ್ರೈ ಮಾಡಿರಲ್ಲ. ಯಾರಾದರೂ ಮನೇಲಿ ಡಯಾಬಿಟಿಕ್ ಪೇಷಂಟ್ ಇದ್ದಾರೆ ಅಂತಂದರೆ ಆರಾಮ್ಸೆ ಕೊಡ್ಬೋದು. ಅಷ್ಟು ರುಚಿಯಾಗಿರೋ ಅಂಥ ಟೇಸ್ಟಿಯಾಗಿರೋ ಅಂಥ ಇನ್ಸ್ಟೆಂಟ್ ರವೆ ಉಂಡೆ. ಬನ್ನಿ ಹೇಗೆ ಮಾಡೋದು ನೋಡ್ಕೊಂಡು ಬರೋಣ. ನಾನಿಲ್ಲೊಂದು ಫ್ರೈಯಿಂಗ್ ಪ್ಯಾನ್ ತೊಗೊಂಡಿದ್ದೀನಿ, ಅಥವಾ ಬಾಣಲಿ ದಪ್ಪ ತಳ ಇರೋ ಅಂಥದ್ದು ಯಾವುದು ಬೇಕಾದರೂ ತೊಗೊಳ್ಳಿ. ಇದಕ್ಕೆ ಸುಮಾರು ಒಂದು 8ರಿಂದ 10 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕಾದಷ್ಟು ಡ್ರೈ ಫ್ರೂಟ್ಸನ್ನು ಹಾಕ್ಕೊಳ್ಬೋದು, ಯಾವುದನ್ನು ಬೇಕಾದರೂ ಹಾಕ್ಕೊಳ್ಬೋದು. ನಾನಿಲ್ಲಿ ಬಾದಾಮಿ ಮತ್ತು ಗೋಡಂಬಿಯನ್ನು ಎರಡು ಒಂದು ಹತ್ತತ್ತು ತೊಗೊಂಡು ಚೆನ್ನಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಇವೆರಡೂ ಕೂಡ ಕಲರ್ ಚೇಂಜ್ ಆಗೋ ತನಕ ತುಪ್ಪದಲ್ಲಿ ಫ್ರೈ ಮಾಡ್ಕೊಬೇಕಾಗತ್ತೆ. ಆದಷ್ಟು ಮೀಡಿಯಮ್ ಫ್ಲೇಮ್ಗಿಂತ ಸ್ವಲ್ಪ ಕಡಿಮೆ ಇಟ್ಕೊಂಡೇ ಫ್ರೈ ಮಾಡ್ಕೊಳ್ಳಿ. ಕಲರ್ ಚೇಂಜ್ ಆಗ್ತಾ ಬರ್ತಾ ಇದೆ ಅಂತ ಅಂದಾಗ ಇದನ್ನೇನು ಸಪ್ರೇಟ್ ಮಾಡೋದೇನು ಬೇಡ, ಇದ್ರ ಜೊತೆನೇ ರವೆ ಹಾಕ್ಕೊಂಡು ಹುರ್ಕೊಬೇಕಾಗತ್ತೆ. ನೋಡಿ, ಆಲ್ಮೋಸ್ಟು ಕಲರೆಲ್ಲ ಚೇಂಜ್ ಆಗ್ತಾ ಬಂದಿದೆ, ನೀವೇ ನೋಡ್ತಾ ಇದ್ದೀರಾ ಅಲ್ವಾ? ನೋಡಿ, ಆದಷ್ಟು ನಾನು ಹೇಳ್ದಾಗೆ ಕಡಿಮೆ ಫ್ಲೇಮ್ನಲ್ಲಿನೇ ಮಾಡ್ಕೊಳ್ಬೇಕಾಗತ್ತೆ. ಇದಕ್ಕೆ ನಾನು ಚಿರೋಟಿ ರವೆಯನ್ನು ಉಪಯೋಗಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರತ್ತೆ ಚಿರೋಟಿ ರವೆ ಹಾಕೋದ್ರಿಂದ. ಇಲ್ಲಿ ಕಪ್ಪು ಆಗ್ಬೋದು, ಒಂದು ಬೌಲ್ ಆಗ್ಬೋದು, ಯಾವುದನ್ನಾದರೂ ಆಯಿತು, ಒಂದು ಮೆಷರ್ಮೆಂಟ್ಗೆ ಅಂತ ತೊಗೊಳ್ಳಿ. ನಾನು ಆ ಕಪ್ಪಲ್ಲಿ ನೋಡಿ ನನಗೇನು ತೊಗೊಂಡಿದ್ದೀನಿ, ಈ ಕಪ್ನಲ್ಲಿ ನಾನು 1.5 ಕಪ್ಪಷ್ಟು ನಾನು ಚಿರೋಟಿ ರವೆಯನ್ನು ಹಾಕ್ತಾ ಇದ್ದೀನಿ. ಇದನ್ನು ಕೂಡ ಅಷ್ಟೇ ಫ್ಲೇಮ್ ಜಾಸ್ತಿ ಮಾಡಬಾರ್ದು. ಇದರಲ್ಲಿ ನಮ್ಗೆ ಒಂದೊಳ್ಳೆ ಫ್ರ್ಯಾಗ್ರೆನ್ಸ್ ಬರ್ತಾ ಹೋಗುತ್ತೆ, ತುಪ್ಪ ಮತ್ತು ರವೆದು ಒಂದೊಳ್ಳೆ ಫ್ರ್ಯಾಗ್ರೆನ್ಸ್ ಬರುತ್ತೆ, ಮತ್ತು ಕಲರ್ ಕೂಡ ಸ್ವಲ್ಪ ಚೇಂಜ್ ಆದಂಗೆ ಅನಿಸುತ್ತೆ. ಅಲ್ಲಿ ತನಕನೂ ಕೂಡ ನಾವು ಇದನ್ನು ಫ್ರೈ ಮಾಡ್ಕೊಬೇಕಾಗತ್ತೆ. ಆದಷ್ಟು ನಾನು ಹೇಳ್ದಾಗೆ ಲೋ ಫ್ಲೇಮ್ನಲ್ಲಿನೇ ಫ್ರೈ ಮಾಡಿ. ಈ ರೀತಿಯಾಗಿ ಮಕ್ಕಳಿಗಾಗ್ಬೋದು, ಮನೆಯವರಿಗಾಗ್ಬೋದು ಮಾಡಿಕೊಡ್ತಾ ಇದ್ದರೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಯಾಕಂದರೆ ನಾವಿಲ್ಲಿ ಸಕ್ಕರೆಯನ್ನು ಉಪಯೋಗಿಸಿಲ್ಲ ಸ್ನೇಹಿತರೆ. ನೋಡಿ, ಆಲ್ಮೋಸ್ಟ್ ಕಲರ್ ಕೂಡ ಚೇಂಜ್ ಆಗಿದೆ. ಅದೇ ಕಪ್ಪು ಮೆಷರ್ಮೆಂಟಲ್ಲಿ ನಾನು ಅರ್ಧ ಕಪ್ಪಷ್ಟು ಕೊಬ್ಬರಿ ತುರಿಯನ್ನು ಹಾಕ್ತಾ ಇದ್ದೀನಿ. ನಾನಿಲ್ಲಿ ಕೊಬ್ಬರಿನಲ್ಲಿ ಹೊರಗಡೆ ಭಾಗ ಬರುತ್ತೆ ಅಲ್ವಾ, ಕಪ್ಪಗಿರೋ ಅಂಥದ್ದು, ಅದನ್ನು ತೆಗೆದ್ಬಿಟ್ಟು ತುರಿದು ಇಟ್ಕೊಂಡಿರೋ ಅಂಥದ್ದು. ಇದನ್ನು ಹಾಕಿ ಜಸ್ಟ್ ಒಂದು 2 ನಿಮಿಷ ಮಿಕ್ಸ್ ಮಾಡೋಣ. ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿದ್ದೀರಾ ಕೊಬ್ಬರಿನ ಅಂತ ಹಣ್ಣು ಹಾಗಿದ್ರೆ ಏನು ಈ ಥರ ಹಿಂಗೆ ಫ್ರೈ ಮಾಡೋ ಅವಶ್ಯಕತೆ ಏನೂ ಇರೋದಿಲ್ಲ. ನೋಡಿ, ಈಗ ಒಂದೆರಡು ನಿಮಿಷ ಆಗಿದೆ. ಈ ಟೈಮ್ನಲ್ಲಿ ನಾನಿಲ್ಲಿ ಅದೇ ಕಪ್ಪು ಮೆಷರ್ಮೆಂಟಲ್ಲಿ ನಾನು ಸುಮಾರು ಒಂದು ಅರ್ಧ ಕಪ್ಪಷ್ಟು, ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಇದೆ, ಒಂದು ಸ್ಪೂನಷ್ಟು ಜಾಸ್ತಿ ಇರ್ಬೋದು, ಅರ್ಧ ಕಪ್ಪಷ್ಟು ಕಂಡೆನ್ಸ್ಡ್ ಮಿಲ್ಕನ್ನು ಹಾಕ್ತಾ ಇದ್ದೀನಿ. ಸೊ ಇದನ್ನು ಹಾಕಿ ನೀವು ಯಾವತ್ತೂ ಕೂಡ ಟ್ರೈ ಮಾಡಿರಲ್ಲ, ಒಂದು ಸಲ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನೀವು ಇದಕ್ಕೆ ಏಲಕ್ಕಿ ಪುಡಿ ಬೇಕಾದರೂ ಸೇರಿಸ್ಕೊಳ್ಬೋದು.
ನಾನಿಲ್ಲಿ ತುಪ್ಪಕ್ಕೆ ಎಲ್ಲ ಮಸಾಲೆ ಹಾಕಿ ಮಾಡ್ಕೊಂಡಿರೋದ್ರಿಂದ ನಾನು ಎಕ್ಸ್ಟ್ರಾ ಅದೇನು ಫ್ಲೇವರನ್ನು ಕೊಡ್ತಾ ಇಲ್ಲ. ಆ ತುಪ್ಪದಲ್ಲೇ ಎಲ್ಲ ರೀತಿಯಾಗಿರುವಂಥ ಫ್ಲೇವರ್ ಇದೆ. ಇದನ್ನು ಮಿಕ್ಸ್ ಮಾಡಿಬಿಟ್ಟು ಸ್ಟವನ್ನು ಆಫ್ ಮಾಡಿದ್ದೀನಿ. ಆಫ್ ಮಾಡಿ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ನಾವು ಕೈನಲ್ಲಿ ಮುಟ್ಟಬೇಕು ಅಂತ ಅನ್ನಿಸ್ಬೇಕು, ಅಲ್ಲಿ ತನಕನೂ ಕೂಡ ನಾವು ಇದನ್ನು ಆರೋದಕ್ಕೆ ಬಿಟ್ಬಿಡೋಣ. ಸ್ವಲ್ಪ ಬೆಚ್ಚಗಿರ್ಬೇಕಷ್ಟೇ. ಇದಕ್ಕೆ ಎರಡೇ ಎರಡು ಸ್ಪೂನು ಹಾಲನ್ನು ಹಾಕ್ಕೊಬೇಕು ಸ್ನೇಹಿತರೆ. ಎರಡೇ ಸ್ಪೂನ್ ಹಾಲು, ಜಾಸ್ತಿ ಹಾಕಬೇಡಿ, ಪೂರ್ತಿಯಾಗಿ ತೆಳುವಾಗ್ಬಿಡುತ್ತೆ ನೀವು ಜಾಸ್ತಿ ಹಾಕಿದ್ರೆ. 2 ಸ್ಪೂನ್ ಹಾಲು ಹಾಕಿ ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡಿ ನಿಮ್ಗೆ ಎಷ್ಟು ದಪ್ಪ ಬೇಕೋ ಆ ದಪ್ಪದಲ್ಲಿ ನೀವು ಇಲ್ಲಿ ಉಂಡೆಯನ್ನು ರೆಡಿ ಮಾಡ್ಕೊಳ್ಬೋದು. ನೋಡಿ, ಜಸ್ಟ್ ನಾನು ಮಿಕ್ಸ್ ಮಾಡಿದ್ದೀನಿ. ಎರಡೇ ಸ್ಪೂನ್ ನಾನು ಹಾಕ್ಕೊಂಡಿರೋವಂಥದ್ದು ಹಾಲನ್ನು, ಅಷ್ಟೇ ಸಾಕಾಗತ್ತೆ ನಮಗೆ ಉಂಡೆ ಕಟ್ಟೋ ಅದಕ್ಕೆ ಬಂದ್ಬಿಡುತ್ತೆ. ನೀವು ನೋಡ್ಕೊಳ್ಳಿ, ಒಂದು ವೇಳೆ ಇನ್ನೂ ಉಂಡೆ ಕಟ್ಟೋ ಅದಕ್ಕೆ ಬಂದಿಲ್ಲ ಅಂತ ಹೇಳಿದ್ರೆ ಇನ್ನೂ ಒಂದು ಸ್ಪೂನ್ ಆ್ಯಡ್ ಮಾಡ್ಕೊಳ್ಳಿ. ನಾನು ಒಂದೇ ಸ್ಪೂನ್ ನಾನು ಹೇಳ್ತಾ ಇದ್ದೀನಿ, ನಾನು 2 ಸ್ಪೂನ್ ಅಷ್ಟೇ ಹಾಕ್ಕೊಂಡಿರೋದು, ಟೇಬಲ್ ಸ್ಪೂನು ಅಲ್ಲ. ಮಾಮೂಲು ನಾವು ತಿಂಡಿ ಎಲ್ಲ ತಿಂತೀವಲ್ವ, ಆ ಸ್ಪೂನಲ್ಲಿ ನಾನು ಹಾಲನ್ನು ಹಾಕ್ಕೊಂಡಿರೋದು. ಸೊ ನಾವಿಲ್ಲಿ ಕಂಡೆನ್ಸ್ಡ್ ಮಿಲ್ಕನ್ನು ಹಾಕಿರೋದ್ರಿಂದ ನಾವು ಎಕ್ಸ್ಟ್ರಾ ಜಾಸ್ತಿ ಹಾಲನ್ನು ಹಾಕೋ ಅವಶ್ಯಕತೆ ಏನೂ ಬರೋದಿಲ್ಲ. ಇವಾಗ ನೋಡಿ, ಒಂದೊಂದಾಗಿಯೇ ಈ ರೀತಿಯಾಗಿ ಉಂಡೆಗಳನ್ನು ಮಾಡಿ ರೆಡಿಯಾಗಿ ಎತ್ತಿಟ್ಕೊಂಬಿಡೋಣ. ಇವಾಗ ಇದು ರೆಡಿ ಆಗಿದೆ, ನೀವೇ ನೋಡ್ತಾ ಇದ್ದೀರಾ ಅಲ್ವಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಸ್ವಲ್ಪ ಕೂಡ ಏನೂ ವೇಸ್ಟ್ ಆಗೋದಿಲ್ಲ, ಆರಾಮ್ಸೆ ಮಾಡ್ಕೊಳ್ಬೋದು. ಒಂದು 10 ನಿಮಿಷ ಕೂಡ ಇದಕ್ಕೆ ಟೈಮ್ ಬೇಕಾಗೋದಿಲ್ಲ. ಅಷ್ಟು ಚೆನ್ನಾಗಿರೋವಂಥ ರುಚಿಯಾಗಿರೋವಂಥ ಸಕ್ಕರೆ ಹಾಕದಲೇ ಮಾಡಿರೋ ಅಂಥ ರವೆ ಉಂಡೆ ಅಥವಾ ravaladoo ರೆಡಿ ಆಯಿತು ಸ್ನೇಹಿತರೆ. ಈ ರೀತಿಯಾಗಿ ಒಂದು ಸಲ ನೀವು ಟ್ರೈ ಮಾಡಿ, ಟ್ರೈ ಮಾಡಿದ ಮೇಲೆ ನೀವೇ ಹೇಳ್ತೀರಾ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತು ಅಂತ. ಮಕ್ಕಳಿಗೆ ಒಂದಲ್ಲ ಎರಡಲ್ಲ ಮೂರು ಕೊಟ್ಟರು ಕೂಡ ಏನೂ ತೊಂದರೆ ಇಲ್ಲ, ತುಂಬ ಚೆನ್ನಾಗಿರತ್ತೆ. ನೀವು ನೋಡ್ತಾ ಇದ್ದೀರಲ್ವಾ, ನೀವು ಡ್ರೈ ಫ್ರೂಟು ನಾನು ಹೇಳ್ದಾಗೆ ನೀವು ಎಷ್ಟು ಬೇಕಾದರೂ ಹಾಕ್ಕೊಳ್ಬೋದು, ಇಷ್ಟೇ ಹಾಕಬೇಕು ಅಂತ ಏನಿಲ್ಲ. ಕೇಸರಿ ಇತ್ತು ಅಂತ ಹೇಳಿದ್ರೆ ಕೇಸರಿ ದಳ ಕೂಡ ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಅದು ಕೂಡ ಒಂದು ಫ್ಲೇವರ್ ಬರುತ್ತೆ ಅಲ್ವಾ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಇನ್ಸ್ಟೆಂಟಾಗಿ ಮಾಡೋದ್ರಿಂದ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಟೇಸ್ಟಿಯಾಗಿ ಮಾಡುವಂಥ ರೆಸಿಪಿ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಮಿಸ್ ಮಾಡದೆ ಟ್ರೈ ಮಾಡಿ. ಯಾರೆಲ್ಲ ಟ್ರೈ ಮಾಡ್ತೀರಾ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ತುಂಬ ಒಳ್ಳೆಯ ರೆಸಿಪಿ, ಈ ರೆಸಿಪಿ ಮಾತ್ರ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.